ಇಂದು ನಾವು ರೂತಳ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಅದು ನ್ಯಾಯಾಧಿಪತಿಗಳು ಆಳುತ್ತಿದ್ದ ಕಾಲ. ಇಸ್ರಾಯೇಲ್ ದೇಶದಲ್ಲಿ ಭಾರೀ ಭೂಕೋಪ ಅಂದರೆ ಬರ ಮತ್ತು ಕ್ಷಾಮ ಉಂಟಾಯಿತು. ಇದಕ್ಕೆ ಪ್ರಮುಖ ಕಾರಣ ಇಸ್ರಾಯೇಲ್ ಜನರ ಪಾಪ ಮತ್ತು ಅಧರ್ಮ. ಪ್ರತಿಯೊಬ್ಬರೂ ತಮ್ಮ ಮನಸೋ ಇಚ್ಛೆ ನಡೆಯುತ್ತಿದ್ದರು. ಜನರು ದೇವರನ್ನು ತೊರೆದು ಪರರ ದೇವರನ್ನು ಆರಾಧಿಸುತ್ತಿದ್ದರು. ಇದರಿಂದಾಗಿ ದೇವರು ಅವರನ್ನು ಶಿಕ್ಷಿಸುತ್ತಾ ಅವರನ್ನು ಶೋಧಿಸುತ್ತಾ ಇರುವುದಕ್ಕೆ ಕಾರಣವಾಯಿತು. ಆಹಾರ ಕೊರತೆಯು ದೇವರ ಶಿಕ್ಷೆಯ ಒಂದು ರೂಪವಾಗಿತ್ತು. ಇದು ಇಸ್ರಾಯೇಲ್ ಜನರನ್ನು ಪಶ್ಚಾತ್ತಾಪಕ್ಕೆ ತರುವ ಪ್ರಯತ್ನವಾಗಿತ್ತು. ಮುಂದೆ ಇದು ದೇವರ ದೊಡ್ಡ ಯೋಜನೆಯ ಭಾಗವಾಯಿತು. ಇದರಿಂದಾಗಿ ಎಲಿಮೆಲೆಕ್ ಮತ್ತು ಅವರ ಕುಟುಂಬ ಮೋವಾಬ್ಗೆ ಹೋಗಲು ಕಾರಣವಾಯಿತು. ಎಲಿಮೆಲೆಕ್ ತನ್ನ ಪತ್ನಿ ನೊವೊಮಿ ಮತ್ತು ಇಬ್ಬರು ಮಕ್ಕಳಾದ ಮಹ್ಲೋನ್ ಮತ್ತು ಕಿಲಿಯೋನೊಂದಿಗೆ ತಮ್ಮ ಜೀವನೋಪಾಯಕ್ಕಾಗಿ ಮೋವಾಬ್ ದೇಶಕ್ಕೆ ವಲಸೆ ಹೋದರು. ಮೋವಾಬ್ಗೆ ಬಂದ ಕೆಲ ವರ್ಷಗಳಲ್ಲೇ ಎಲಿಮೆಲೆಕ್ ನಿಧನರಾದನು. ಇದರಿಂದ ನೊವೊಮಿ ವಿಧವೆಯಾಗಿದಳು. ನಂತರ ಮಹ್ಲೋನ್ ಮತ್ತು ಕಿಲಿಯೋನ್ ಮೋವಾಬ್ ದೇಶದ ಇಬ್ಬರು ಮಹಿಳೆಯರಾದ ರೂತ್ ಮತ್ತು ಒರ್ಪಾ ಅವರನ್ನು ಮದುವೆಯಾದರು. ಆದರೆ ಹತ್ತು ವರ್ಷಗಳ ಬಳಿಕ ಮಹ್ಲೋನ್ ಮತ್ತು ಕಿಲಿಯೋನ್ ಕೂಡ ಮೃತಪಟ್ಟರು. ಈ ದುಃಖದ ಘಟನೆಯ ನಂತರ ನೊವೊಮಿ ಮತ್ತು ಅವಳ ಸೊಸೆಯರು ಸಂಪೂರ್ಣವಾಗಿ ರಕ್ಷಣೆ ಇಲ್ಲದ ಸ್ಥಿತಿಗೆ ಬಂದರು. ನೊವೊಮಿಗೆ ಆ ಸಮಯದಲ್ಲಿ ಯಾವುದೇ ಆರ್ಥಿಕ ಸಹಾಯವಿರಲಿಲ್ಲ. ಯೆಹೋವನು ತನ್ನ ಪ್ರಜೆಗಳಿಗೆ ಬೆತ್ಲೆಹೇಮ್ನಲ್ಲಿ ಆಹಾರ ಒದಗಿಸಿದ್ದಾನೆ ಎಂಬ ವಿಷಯ ತಿಳಿದು ಆಕೆ ತನ್ನ ಜನರ ಬಳಿಗೆ ಬೆತ್ಲೆಹೇಮ್ಗೆ ಹಿಂದಿರುಗಲು ನಿರ್ಧರಿಸುತ್ತಾಳೆ. ಅವಳ ಸೊಸೆಯರು ರೂತ್ ಮತ್ತು ಒರ್ಪಾ ಕೂಡ ಆಕೆಯನ್ನು ಅನುಸರಿಸಿ ಬೆತ್ಲೆಹೇಮ್ಗೆ ಬರಲು ಹೊರಟರು. ಮಾರ್ಗಮಧ್ಯದಲ್ಲಿ ನೊವೊಮಿ ತನ್ನ ಸೊಸೆಯರಿಗೆ ಹಿಂತಿರುಗುವಂತೆ ಒತ್ತಾಯಿಸಿದಳು. ನೀವು ನಿಮ್ಮ ತಾಯಿ ತಂದೆಯ ಮನೆಗೆ ಹಿಂತಿರುಗಿರಿ. ದೇವರು ನಿಮಗೆ ದಯೆ ತೋರಿಸಲಿ. ನೀವು ಬೇರೆಯವರನ್ನು ವಿವಾಹವಾಗಿ ನಿಮ್ಮ ಜೀವನದಲ್ಲಿ ಸಂತೋಷವಾಗಿ ಇರಿ ಎಂದು ಹೇಳಿದಳು. ಆದರೆ ಅವರು, ನಾವು ನಿನ್ನ ಸಂಗಡ ಬಂದು ನಿನ್ನ ಜನರೊಡನೆ ಇರುತ್ತೇವೆ ಎಂದರು. ನೊವೊಮಿ, ಬೇಡ ಮಕ್ಕಳೇ, ನಿಮ್ಮ ಮನೆಗಳಿಗೆ ಹಿಂತಿರುಗಿ ಹೋಗಿರಿ. ನನ್ನ ಸಂಗಡ ನೀವೇಕೆ ಬರಬೇಕು? ನಾನು ನಿಮಗೆ ಸಹಾಯ ಮಾಡಲಾರೆ. ನಿಮ್ಮನ್ನು ಮದುವೆಯಾಗುವಂಥ ಗಂಡು ಮಕ್ಕಳು ನನ್ನಲ್ಲಿಲ್ಲ. ನಾನು ಇನ್ನೊಂದು ಮದುವೆಯಾಗುವುದಕ್ಕೂ ಸಾಧ್ಯವಿಲ್ಲ. ನನಗೆ ತುಂಬಾ ವಯಸ್ಸಾಗಿದೆ. ನಾನು ಗರ್ಭಧರಿಸಿ ಇಬ್ಬರು ಗಂಡು ಮಕ್ಕಳನ್ನು ಹೆತ್ತರೂ ನಿಮಗೆ ಅದರಿಂದ ಪ್ರಯೋಜನವಿಲ್ಲ. ಕೊನೆಗೆ ಅವರೆಲ್ಲರೂ ಗಟ್ಟಿಯಾಗಿ ಅತ್ತರು. ಒರ್ಪಾಳು ನೊವೊಮಿಗೆ ಮುದ್ದಿಟ್ಟು ತನ್ನ ತವರಿಗೆ ಹೊರಟು ಹೋದಳು. ಆದರೆ ರೂತಳು ಆಕೆಯೊಂದಿಗೆ ಉಳಿದುಕೊಳ್ಳಲು ನಿರ್ಧರಿಸಿದಳು. ರೂತ್ ತನ್ನ ವಿಶ್ವಾಸ ಮತ್ತು ನಿಷ್ಠೆಯ ಪ್ರತಿಜ್ಞೆ ಮಾಡಿದಳು. ನೀನು ಹೋಗುವೆಡೆಗೆ ನಾನು ಹೋಗುತ್ತೇನೆ, ನೀನು ಉಳಿಯುವೆಡೆಗೆ ನಾನು ಉಳಿಯುತ್ತೇನೆ. ನಿನ್ನ ಜನರು ನನ್ನ ಜನರಾಗುವರು, ನಿನ್ನ ದೇವರು ನನ್ನ ದೇವರಾಗುವನು ಎಂದು ಹೇಳಿದಳು. ರೂತಳು ತನ್ನ ಜೊತೆಗೆ ಬರಲು ದೃಢನಿಶ್ಚಯ ಮಾಡಿರುವುದು ನೊವೊಮಿಗೆ ತಿಳಿಯಿತು. ಆದ್ದರಿಂದ ನೊವೊಮಿಯು ರೂತಳೊಡನೆ ವಾದ ಮಾಡಲಿಲ್ಲ.
ನೊವೊಮಿ ಮತ್ತು ರೂತ್ ಬೆತ್ಲೆಹೇಮ್ಗೆ ಪ್ರಯಾಣ ಬೆಳೆಸುತ್ತಾರೆ. ಅವರು ಬೆತ್ಲೆಹೇಮ್ಗೆ ಬಂದಾಗ ಅವರು ಬಹಳ ಬಡವರಾಗಿದ್ದರು. ತಿನ್ನಲು ಆಹಾರವಿಲ್ಲದ ಕಾರಣ ರೂತ್ ಹೊಲಗಳಲ್ಲಿ ಕೆಳಗೆ ಬಿದ್ದಿರುವ ಧಾನ್ಯವನ್ನು ಆರಿಸುವ ಕೆಲಸಕ್ಕೆ ಹೋಗಲು ನಿರ್ಧರಿಸಿದಳು. ಆಕೆಯ ಶ್ರಮದ ಫಲವಾಗಿ ಅವಳು ಬೋವಾಜ್ ಎಂಬ ಶ್ರೀಮಂತ ರೈತನ ಹೊಲದಲ್ಲಿ ಕೆಲಸ ಮಾಡಲು ಶುರು ಮಾಡಿದಳು. ಬೋವಾಜ್ ರೂತ್ಗಾಗಿ ವಿಶೇಷ ಅನುಕಂಪ ತೋರಿದನು. ಅವನು ಆಕೆಯನ್ನು ಸುರಕ್ಷಿತವಾಗಿ ಹೊಲದಲ್ಲಿ ಕೆಲಸ ಮಾಡಲು ಅನುಮತಿಸಿದನು ಮತ್ತು ಆಕೆಗೆ ಹೆಚ್ಚು ಧಾನ್ಯ ನೀಡಲು ತನ್ನ ಕಾರ್ಮಿಕರಿಗೆ ಆದೇಶಿಸಿದನು. ರೂತ್ ಈ ವಿಷಯವನ್ನು ನೊವೊಮಿಗೆ ತಿಳಿಸಿದಳು. ಇದನ್ನು ಕೇಳಿ ನೊವೊಮಿ ಬೋವಾಜ್ ನಮ್ಮ ಕುಟುಂಬದ ಸಂಬಂಧಿ, ಅವನು ನಮ್ಮ ರಕ್ಷಕನಾಗಬಹುದು ಎಂದು ಭಾವಿಸಿದಳು. ಬೋವಾಜ್ ತನ್ನ ಗಂಡನ ಕುಟುಂಬದ ಸದಸ್ಯನಾಗಿರುವುದರಿಂದ ಅವನು ರೂತ್ನನ್ನು ಮದುವೆಯಾಗಬಹುದಾದ ವ್ಯಕ್ತಿ ಎಂದು ತಿಳಿದಳು. ಆ ಕಾಲದಲ್ಲಿ ಕುಟುಂಬದ ಹತ್ತಿರದ ಸಂಬಂಧಿ ವಿಧವೆಯ ರಕ್ಷಣೆಗಾಗಿ ವಿವಾಹವಾಗಬೇಕಾಗಿತ್ತು. ನೊವೊಮಿ ರೂತ್ಗೆ ಬೋವಾಜ್ ಬಳಿ ಹೋಗಿ ತನ್ನ ರಕ್ಷಣೆಯ ವಿಷಯವನ್ನು ಕೇಳಲು ಸಲಹೆ ನೀಡಿದಳು. ರೂತ್ ಅವಳು ಹೇಳಿದಂತೆಯೇ ಮಾಡಿದಳು. ಬೋವಾಜ್ ರೂತ್ನ ನಿಷ್ಠೆ ಮತ್ತು ಶ್ರದ್ಧೆಯನ್ನು ನೋಡಿ ಆಕೆಯಿಂದ ಪ್ರೇರೇಪಿತನಾದನು. ಆದರೆ ರೂತ್ನ ಮೊದಲಿನ ಹಕ್ಕು ಹೊಂದಿರುವ ಇನ್ನೊಬ್ಬ ಸಂಬಂಧಿಯೂ ಇದ್ದನು. ಅವನು ಅವಳನ್ನು ಮದುವೆಯಾಗಲು ನಿರಾಕರಿಸಿದಾಗ ಬೋವಾಜ್ ರೂತ್ನನ್ನು ಮದುವೆಯಾದನು. ಅವರ ಮದುವೆಯಿಂದ ಒಬೇದ್ ಎಂಬ ಮಗನು ಹುಟ್ಟಿದನು ಮತ್ತು ಅವರ ವಂಶದಲ್ಲಿ ದಾವೀದನು ಮತ್ತು ನಂತರ ಯೇಸು ಕ್ರಿಸ್ತನು ಹುಟ್ಟಿದರು. ದೇವರ ದಯೆಯಿಂದ ರೂತ್ಗೆ ಹೊಸ ಜೀವನ ದೊರಕಿತು ಮತ್ತು ಆಕೆಯ ಸಂತತಿ ಇಸ್ರಾಯೇಲ್ನ ಮಹಾನ್ ರಾಜನಾಗಿದ್ದ ದಾವೀದನ ನಂತರವೂ ಮುಂದುವರೆಯಿತು. ರೂತ್ ತನ್ನ ಅತ್ತೆಗೆ ತೋರಿಸಿದ ಪ್ರೀತಿ ಮತ್ತು ವಿಶ್ವಾಸ, ಅವಳ ಶ್ರಮ ಮತ್ತು ಪ್ರಾಮಾಣಿಕತೆ, ತಾನು ಬಡವಳಾದರೂ ಕಠಿಣವಾಗಿದ್ದರೂ ದುಡಿಯಲು ಸಿದ್ಧಳಾಗಿದ್ದಳು. ದೇವರು ನಮ್ಮ ತ್ಯಾಗ, ಶ್ರಮ ಮತ್ತು ನಂಬಿಕೆಯನ್ನು ಫಲಪ್ರದಗೊಳಿಸುತ್ತಾನೆ. ರೂತ್ ಮೋವಾಬಿಯಾಗಿದ್ದರೂ ದೇವರು ಆಕೆಯನ್ನು ತನ್ನ ಮಹೋನ್ನತ ಯೋಜನೆಯ ಭಾಗವನ್ನಾಗಿ ಮಾಡಿದರು.